karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
LRF ಕೇಸಲ್ಲಿ ಸರ್ವೆ ನಂಬರ್ 52, 53, 67ರಲ್ಲಿ ನಮಗೆ ಮಂಜೂರಾಗಿರ್ತದೆ 17 ಎಕರೆ 24 ಕುಂಟೆ. ಆ ಜಮೀನು ನಾವು 75 ವರ್ಷದಿಂದ ಅನುಭವದಲ್ಲಿದ್ದು ಭತ್ತ, ರಾಗಿ, ಜೋಳ ಬೆಳ್ಕೊಂಡು ಬರ್ತಾ ಇರ್ತೀವಿ. ಈ ನಡುವೆ ಭೂಮಿಗೆ ಬೆಲೆ ಬಂದಿರೋ ದೆಸೆಯಿಂದ ಅಕ್ರಮವಾಗಿ ಪಾಣಿ ಮಾಡಿಸ್ಕೊಂಡು ಇವಾಗ ಒಂದು 3 ದಿನದಿಂದ ಶನಿವಾರ ಭಾನುವಾರ ರಜಾ ಇರೋ ದಿನ ನೋಡಿಕೊಂಡು ಕೆಲವು ಅಧಿಕಾರಿಗಳಿಗೆ ಆಮೇಷ ಒಡ್ಡಿ ಅವರು ಭತ್ತದ ಬೆಳೆನ ಟ್ರ್ಯಾಕ್ಟ್ರಲ್ಲಿ ಓಡಿಸಿ ನಾಶ ಮಾಡಿ ಏಕಾಏಕಿ ಕಲ್ಕಂಬ ನಟ್ಟಿ ಕೋರ್ಟಿನ ಆದೇಶ ಏನು ಅವ್ರಿಗೆ ಇಲ್ದೇನುವೆ ಇದ್ರುವೆ ಅವರು ಕಲ್ಕಂಬ ನಟ್ಸಿ ಬೆಳೆ ಎಲ್ಲ ನಾಶ ಮಾಡಿ ರೈತರೆಲ್ಲ ತಳ್ಳಿ ಮತ್ತೆ ಬತ್ಲಿಗೆ ಹಾಕೊಂಡು ತಳ್ಳಿ ಕಲ್ಕಂಬ ನಟ್ಸಿ ದುಡ್ಡಾವರ್ತಿಯಿಂದ ಅವರು ಕೆಲಸ ಮಾಡಿರ್ತಾರೆ. ಆಮ್ಯಾಕೆ 6 ಜನದ ಮೇಲೆ ನಂದೀಶು, ವೆಂಕಟು, ಚನ್ನೇಗೌಡ, ಬಾಬು, ಕೃಷ್ಣ ಇವ್ರ ಮೇಲೆ FIR ಆಗದೆ ಜಮೀನು ಪಾಣಿ ನಾವು ಮಾಡಿಸ್ಕೊಂಡಿದೀವಿ, ನೀವು 75 ವರ್ಷದಿಂದ ಇದ್ದದ್ದು ನಮ್ಗೇನು ಗೊತ್ತಿಲ್ಲ. ಮೂಲ ಇದು BN Sakubai ಬ್ರಾಹ್ಮಣರದು. ಆ ಬ್ರಾಹ್ಮಣರು ದೇವಸ್ಥಾನದಲ್ಲಿ ನಾವು ಕೆಲಸ ಮಾಡ್ಕೊಂಡ್ ಬಂದಿದೀವಿ. ತೇರ್ ಎಳೀದು, ಬಾವುಟ ಕಟ್ಟೋದು, ಅವ್ರಿಗೆ ಕಸ ಗುಡ್ಸೋದು, ಬಣ್ಣ ಹೊಡ್ಕೊಡೋದು, ಇಷ್ಟು ಕೆಲಸ ಎಲ್ಲ ನಾವು ಮಾಡ್ಕೊಂಡ್ ಬಂದಿದೀವಿ. ಮಾಡ್ಕೊಂಡ್ ಬಂದು ಅವ್ರು ನಮ್ಗೆ LRF ಅದ್ರಲ್ಲಿ ಟೆನೆಂಟ್ ಆಗಿರೋದು ನಮ್ಗೆ. ಇವರು ಎರಡನೇ ಸರಿ ME ವರದೇಗೌಡರ ಕಾಲದಲ್ಲಿ ಎರಡನೇ ಸರಿ ಲ್ಯಾಂಡ್ ಟ್ರಿಬ್ಯುನಲ್ ಅಲ್ಲಿ ಪಾಸ್ ಮಾಡ್ಕೊಂಡು KTI ಕೋರ್ಟ್ಗೆ ಹೋಗ್ಬಿಟ್ಟು ಪಾಣಿ ಮಾಡಿಸ್ಕೊಂಡು 20 ವರ್ಷದಲ್ಲೇ ಪಾಣಿ ಆಗಿರೋರು ಯಾಕೆ ಪೊಸಿಷನ್ಗೆ ಹೋಗ್ಲಿಲ್ಲ? ಈಗ ಭೂಮಿಗೆ ಬೆಲೆ ಬಂದಿರೋ ದೆಸೆಯಿಂದ ಇವರು ದುಂಡಾವತಿ ಮಾಡಿ ಭೂಮಿನ ಕಸಿಸ್ಕೊಳ್ಳೋಕ್ಕೋಸ್ಕರ ಇವರು ಮಾಡ್ತಾ ಇರೋದು ಕೃತ್ಯ ಇದು. ನಮ್ಮ ಆದಿ ಕಾಲ ಆದಿ ಜನದವರು 5 ಫ್ಯಾಮಿಲಿ, ಉಪಾರ ಜನಾಂಗದವರು 5 ಫ್ಯಾಮಿಲಿ, ನಮ್ಮ ಒಕ್ಕಲಿಗ ಜನಾಂಗದವರು ಒಂದು 10 ಜನ. ಒಂದು ಮನೆಗೆ 15 ಕುಂಟೆಯಲ್ಲಿ 4 ಭಾಗ ಆಗಿದ್ದಾರೆ. 15 ಕುಂಟೆ ಜಮೀನಲ್ಲಿ 4 ಭಾಗ, 5-5 ಕುಂಟೆ 6-6 ಕುಂಟೆ ವ್ಯವಸಾಯ ಮಾಡ್ಕೊಂಡು ಆ ಜಮೀನ್ ಇಲ್ದೇನೆ ಬೇರೆ ಜೀವನನೇ ಇಲ್ಲ. ME ಸಿದ್ದೇಗೌಡವ್ರಿಗೆ 45 ಎಕರೆ ಟೆನೆಂಟು ಬ್ರಾಹ್ಮಣರದೇ ಜಮೀನು. ಇದನ್ನೆಲ್ಲ ಮಾಡ್ಕೊಂಡು ತಕ್ಲು ಬಿಟ್ಕೊಂಡು ಈ 17 ಎಕರೆನ ಒಡ್ಕೊಳಕ್ ಮಾಡ್ತಾವ್ರೆ. ಗುಂಡಾಗಳು ಕರ್ಕೊಂಡ್ಬಂದು ನಮ್ಗೆ ಒಡಿದು ಬಡಿದು ಮಾಡೋದು ಎದುರಿಸಿ ಈ ತರ ಎಲ್ಲ ಒಂದು ಕೆಲಸ ಮಾಡ್ತಾ ಇದ್ದಾರೆ.
ಅಲ್ಲ, 80 ವರ್ಷದಿಂದ ಜಮೀನ್ ಮಾಡ್ತಾ ಇದ್ರು, ಮಾಡ್ಕೊ ಬಂದಿಗೆ ಯಾರು ಬರ್ಲಿಲ್ಲ. ಈಗ ಒಂದ್ ವರ್ಷದಿಂದ 2 ವರ್ಷದಿಂದ ಕಾಟ ಕೊಡ್ತಾವ್ರೆ.